ಮನೆ ಮುಂದೆ ಗಾಂಜಾ ಬೆಳೆದ ಆರೋಪಿ ಪರಾರಿ, ಅಬಕಾರಿ ಇಲಾಖೆಯಲ್ಲಿ ಪ್ರಕರಣ ದಾಖಲು. ಹೌದು, ಚಳ್ಳಕೆರೆಯಲ್ಲಿ ನಶೆಮುಕ್ತ ಜಿಲ್ಲೆ, ನಶೆಮುಕ್ತ ತಾಲೂಕು ಘೋಷಣೆ ಹೆಸರಲ್ಲಿ ಪೊಲೀಸ್ ಇಲಾಖೆ ಮಾದಕ ವಸ್ತುಗಳ ಸೇವನೆ ಹಾಗೂ ಮಾರಾಟ ಕಾನೂನು ಬಾಹಿರ ಎಂದು ಸಾರ್ವಜನಿಕರಲ್ಲಿ ಅರಿವು ಮೂಡಿಸುತ್ತಿರುವ ಬೆನ್ನಲ್ಲೇ ಮನೆ ಮುಂದೆ ಅಬಕಾರಿ ಅಧಿಕಾರಿಗಳು ಪತ್ತೆ ಮಾಡಿ ಪ್ರಕರಣವನ್ನ ದಾಖಲಿಸಿಕೊಂಡಿದ್ದಾರೆ. ಚಳ್ಳಕೆರೆ ತಾಲೂಕು ಕಸವಿಗೊಂಡನಹಳ್ಳಿ ಗ್ರಾಮದ ಆಂಜನೇಯ ಎಂಬ 55 ವರ್ಷದ ವ್ಯಕ್ತಿ ಮನೆ ಕಾಂಪೌಂಡಿನಲ್ಲಿ ಗಾಂಜಾವನ್ನ ಬೆಳೆದಿದ್ದ. ಬದನೆಕಾಯಿ ಗಿಡಗಳ ಮಧ್ಯೆ ಹೂ, ತೆನೆ, ಕಾಂಡ, ಬೀಜಗಳಿಂದ ಕೂಡಿದ ಒಂದು ಹಸಿ ಗಾಂಜಾ ಗಿಡವನ್ನು ಬೆಳೆಸಿದ್ದ. ಗಾಂಜಾದ ಗಿಡವನ್ನ ಬೇರು ಸಮೇತ ತೂಕ ಯಂತ್ರದ ಸಹಾಯದಿಂದ ತೂಕ ಮಾಡಿದಾಗ 1 ಕೆಜಿ 510 ಗ್ರಾಂ ತೂಕವಿದ್ದು, ಇದು ಸುಮಾರು 30,000 ಬೆಲೆ ಬೀಳ್ತದೆ ಎಂದು ಊಹಿಸಲಾಗಿದೆ. ಮನೆ ಮುಂದೆ ಗಾಂಜಾ ಬೆಳೆದ ಆರೋಪಿ ಆಂಜನೇಯ ಪರಾರಿಯಾಗಿದ್ದು, ಅಬಕಾರಿ ಅಧಿಕಾರಿಗಳು ಪ್ರಕರಣ ದಾಖಲಿಸಿಕೊಂಡು ಆರೋಪಿಯ ಪತ್ತೆಗಾಗಿ ಬಲೆ ಬೀಸಿದ್ದಾರೆ. ಚಿತ್ರದುರ್ಗ ಅಬಕಾರಿ ಉಪ ಆಯುಕ್ತರು ಹಾಗೂ ಅಬಕಾರಿ ಉಪ ಆಯುಕ್ತರು ಹಿರಿಯರು ಮಾರ್ಗದರ್ಶನದಲ್ಲಿ ಕಾರ್ಯಾಚರಣೆಯನ್ನ ನಡೆಸಲಾಗಿದೆ. ನಾಗರಾಜ್ ಸಿ ಅಬಕಾರಿ ನಿರೀಕ್ಷಕರು ಹಾಗೂ ತಿಪ್ಪಯ್ಯ ಅಬಕಾರಿ ಉಪನಿರೀಕ್ಷಕರು, ಟಿ ರಂಗಸ್ವಾಮಿ ಅಬಕಾರಿ ಉಪನಿರೀಕ್ಷಕರು ಚಳ್ಳಕೆರೆ ವಲಯ ಮತ್ತು ಎಸ್ ರಘುನಾಥ್ ಅಬಕಾರಿ ಪೇದೆಗಳಾದ ಎನ್ ನಾಗರಾಜ್, ಟಿ ಸೋಮಶೇಖರ್ ದಾಳಿಯಲ್ಲಿ ಪಾಲ್ಗೊಂಡು. ಮೌನೇಶ್ ಆಚಾರ್, NKS TV4, Challakere.